ಹೇಗಿದೆ ಮೇಡಮ್ ವೃತ್ತಿ ಜೀವನ?
ವೃತ್ತಿ ಜೀವನ ಯಾವತ್ತೂ ಖುಷಿ ಕೊಡುವಂಥದ್ದು.
ನಿಮ್ಗೆ ಯಾಕೆ ಡಾಕ್ಟರ್ ಆಗ್ಬೇಕಂತ ಅನಿಸ್ತು?
ಅದು ನಂದೊಂದು ಚೈಲ್ಡ್ಹುಡ್ ಡ್ರೀಮ್.
ನಿಮ್ಮ ಹಾಸ್ಪಿಟಲ್ನಲ್ಲಿ ತುಂಬ ಹೈಟೆಕ್ ಸೌಲಭ್ಯಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಮೇಡಮ್?
ENT, dermatology ಇದೆ, ಹೀಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲು.
ಹೆಣ್ಮಕ್ಳಲ್ಲಿ PCOD ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಮುಖ್ಯ ಕಾರಣ ಏನಿರುತ್ತೆ ಮೇಡಮ್?
ಹೌದು, ಬಾಡಿ ವೆಯ್ಟ್ ಆಗುವಂಥದ್ದು, stressful life, depression, multiple medications ತೊಗೊಳ್ತಾ ಇರ್ತಾರೆ, ಡ್ರಗ್ ಅಬ್ಯೂಸ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಥರ ಹಲವಾರು ಕಾರಣಗಳಿಂದ PCOS ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್ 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 ಸ್ಮೋಕ್ ಮಾಡೋದು, ಡ್ರಿಂಕ್ ಇದೆಲ್ಲ ಇರುತ್ತೆ, ಇದು ಎಷ್ಟು ಎಫೆಕ್ಟ್ ಆಗುತ್ತೆ?
ಈಗ ಬಾಡಿ ಏನು ಕೇಳಲ್ಲ, ನಮಗೆ ಕೇಳಲ್ಲ ಅಂದ್ಬಿಟ್ಟು ನಾವು ಏನು ಬೇಕಾದ್ರೂ ಅದನ್ನು ಅಬ್ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು ಮೇಡಮ್, ಒಕ್ಕಲಿಗ ಸಂಘದ ಚುನಾವಣೆಗೆ ನೀವು ನಿಂತ್ಕೊಂಡಾಗ ನೀವು ಅನ್ಕೊಂಡಿದ್ರೆ ನಿಮಗೆ ಅಷ್ಟು ಓಟ್ಗಳು ಬರುತ್ತೆ, ಅಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ?
ನಮ್ಮ ಉದ್ದೇಶ ಏನಂದರೆ, ಇವತ್ತು ಒಕ್ಕಲಿಗ ಸಂಘದಲ್ಲಿ ಸಾಕಷ್ಟು ಹಗರಣಗಳು ಇದ್ದಾವೆ, ಇನ್ನೊಂದು ಇದೆ, ಬಟ್ ಬೆಳಿಲಿಕ್ಕೂ ಅವಕಾಶ ಇದೆ.
ಹೌದೌದು.
ನನ್ನಂಥ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಗ್ಲೋಬಲಿ ನಮ್ಮ ಪ್ರಪಂಚಾದ್ಯಂತ ಸ್ಪ್ರೆಡ್ ಆಗಿ ಹೋಗಿದ್ದಾರೆ.
ಮುಂದೆ ರಾಜಕೀಯದಲ್ಲಿ ಪಕ್ಷದಿಂದ ಟಿಕೆಟ್ ಸಿಕ್ಕಿದ್ರೆ ಮೇಡಮ್ ನೀವು ಕಂಟೆಸ್ಟ್ ಮಾಡ್ತೀರಾ?
ಒಂದು ರಾಜಕೀಯ ರಂಗದಲ್ಲಿ ಒಂದು ಪವರ್ಫುಲ್ ವ್ಯಕ್ತಿ ಆದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ ವಿನಃ.
ಕೋವಿಡ್ ಟೈಮಲ್ಲಿ ತುಂಬಾ ಮರಿಲಾಗದಂಥದ್ದು ಏನಾದರೂ ಇನ್ಸಿಡೆಂಟ್?
ಪೇಷಂಟ್ ಬಂದು ಒಬ್ಬ ಇಂಜಿನಿಯರು, 32-33 ಇಯರ್ಸು, ಆ್ಯಂಬುಲೆನ್ಸಿಂದ ಕೆಳಗೆ ಶಿಫ್ಟ್ ಮಾಡೋತ್ತೆ ಕೊಲಾಪ್ಸ್ ಆಗ್ಬಿಟ್ಟು.
ಅಯ್ಯೋ,
ಜಸ್ಟ್ ಆ್ಯಂಬುಲೆನ್ಸಿಂದ ಕೆಳಗೆ ಇಳಿಸ್ಬೇಕು, ಆನ್ the way ಆ್ಯಂಬುಲೆನ್ಸಿಂದ ಶಿಫ್ಟ್ ಆಗೋತ್ತಿಗೆ ಅವ್ನು ಕೊಲಾಪ್ಸ್ ಆಗೋದ. He was no more. ನಾವು ಏನು, we were helpless.
ಯಶಸ್ವಿ ಪುರುಷನ ಹಿಂದೆ ಒಬ್ಳು ಮಹಿಳೆ ಇರ್ತಾಳೆ ಅಂತ, ಅದು ಅವ್ರಿಗೆ ಮಾತ್ರ ಸೀಮಿತ ಆಗಲ್ಲ, ಯಶಸ್ವಿ ಮಹಿಳೆಯ ಹಿಂದೆನೂ ಕೂಡ ಒಬ್ರು ಪುರುಷ ಇರ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವು ನಾಗರಾಜ್ ಸರ್, ನಾನು ನೋಡಿದ ಹಾಗೆ. ಏನ್ ಹೇಳ್ತೀರಾ ಮೇಡಮ್ ನಾಗರಾಜ್ ಸರ್ ಬಗ್ಗೆ?
ಒಂದು ಜೀವನದಲ್ಲೂ ಪಾರ್ಟ್ನರ್, ವರ್ಕಲ್ಲೂ ಪಾರ್ಟ್ನರ್ ನಾವು.
ಪಾರ್ಟ್ನರು.
ಸೊ ಹಾಗಾಗಿ 24/7 365 ಡೇಸ್ ನಾವು ಬಿಟ್ಟು ಹೋಗೋಕ್ಕೆ ಆಗೋದೇ ಇಲ್ಲ.
ಹ್ಮ್.
ಎಷ್ಟೋ ಸರಿ ನಾವು ಫ್ರೆಂಡ್ಸ್ ಆಡ್ಕೊಳ್ಳೋದು, ನೀವು ಯಾವಾಗ ಬೇರೆ ಇರ್ತೀರ.